ಇವತ್ತು ನಾನು ಮಾತಾಡಕ್ ಬಂದಿರೋ ವಿಷಯ ಬಹುಶಃ ತುಂಬಾನೇ ಒಂಥರ ಇಂಪಾರ್ಟೆಂಟ್ ಆಮೇಲೆ ತುಂಬಾ ದೊಡ್ಡ ಸುದ್ದಿ ಮಾಡ್ತಿರೋಂತ ಒಂದು ವಿಷಯ ಅಂತಾನೆ ಹೇಳ್ಬೋದು ನನಗೆ ಯಾಕೆ ನನಗೆ ನನಗ್ ನನ್ನ ಮೇಲೆನೆ ಆ ಬೇಜಾರಿದೆ ಆ ನಾನು ಒಂದ್ ವಾರ ಕಂಪ್ಲೀಟ್ ಸ್ಟಡಿ ಮಾಡಿದೆ ಸುಮ್ನೆ ಮಾತಾಡೋದ್ ಬೇಡ ಅಂತ ನಾನು ದಿನ ತಡೆದಿದ್ದೆ ಬಟ್ ನನಗೆ ಇವತ್ತು ಒಂದು ಮೆಸೇಜ್ ಬರುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಪುಣ್ಯಾತ್ಮ ಮೆಸೇಜ್ ಮಾಡ್ತಾನೆ ಏನಾದ್ರೂ ಈ ವಿಷಯದ ಬಗ್ಗೆ ನೀನು ಮಾತಾಡಿದ್ದಾಗ್ಲಿ ಗೊತ್ತಾಯ್ತು ಅಂದ್ರೆ ನಿನಗೆ ಏನ್ ಮಾಡ್ಬೇಕಮ್ಮ ರಿಕ್ವೆಸ್ಟ್ ನ ಅಕ್ಸೆಪ್ಟ್ ಮಾಡಿದ ತಕ್ಷಣನೇ ಅನ್ಸಿಡ್ ಮಾಡಿ ಇಂತ ಹಿಡಿಗೇಡಿಗಳ್ಗೆ ಆಮೇಲೆ ಇಂತ ಆಗ್ದಿರೋರ್ಗೆ ಯಾಕೆ ಮೆಸೇಜ್ ಮಾಡ್ತೀರಾ ನೀವು ಅನ್ನೋದೇ ನನ್ಗೊಂದು ಆಶ್ಚರ್ಯ ಆಗುತ್ತೆ ಆಮೇಲೆ ಈ ತರ ಮೆಸೇಜ್ ಆಮೇಲೆ ಗಂಡು ಲಿಸ್ಟ್ಗೆ ಹೆಂಗಪ್ಪ ಏನೋ ಟೈ ಸೂಟ್ ಎಲ್ಲ ಹಾಕೊಂಡು ಐ ಟಿ ಕಂಪ್ನಿಲ್ ವರ್ಕ್ ಮಾಡೋ ಕಾಣಿಸ್ತೀನ ನೋದು ಬೆಳ್ದಿರದೆಲ್ಲ ಲಗೇರಿ ಶೀನ ಬೇಡ ಅಕಸ್ಮಾತ್ ನಾನು ಮೆಸೇಜ್ ಮಾಡೋದು ಈಗ ಜಾಸ್ತಿ ಮಾತಾಡ್ಬಿಡ್ತೀನಿ ಸೊ ದಯವಿಟ್ಟು ಈ ತರ ಮೆಸೇಜ್ಗಳು ನನಗ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ನಾನ್ ಆಕ್ಚುಲಿ ಮಾತಾಡೋಕ್ ಬಂದಿರೋದು ನಮ್ಮ ಸೌಜನ್ಯ ಅವರ ಕೇಸ್ ಬಗ್ಗೆ ಆಕ್ಚುಲಿ ಇದ್ರ ಬಗ್ಗೆ ಒಂದು ವಾರದಿಂದ ನಾನು ಸ್ಟಡಿ ಮಾಡ್ತಾನೆ ಅಲ್ಲಿರೋ ಸ್ನೇಹಿತರಿಗೆ ಎಲ್ಲ ಫೋನ್ ಮಾಡಿ ವಿಷಯಗಳು ಕಂಪ್ಲೀಟ್ ಆಗಿ ಎಷ್ಟು ಡಿಸ್ಟರ್ಬಿಂಗ್ ಆಗಿದೆ ಆ ಸ್ಟೋರಿ ಅಂದಾಗ ಅದನ್ನ ಹೆಂಗ್ ವರ್ಣಿಸ್ಬೇಕು ಅನ್ನೋದು ನನ್ಗೆ ತುಂಬಾನೇ ಒಂದು ಒಂದು ವಿಷಯ ಇದು ಆ ಹೆಣ್ಮಗಳು ಅದೆಷ್ಟು ನೋವು ತಿಂದಿರ್ತಾಳೋ ಅದೆಷ್ಟು ಅನುಭವಿಸಿರ್ತಾಳೋ ಆ ದೇವ್ಗೆ ಗೊತ್ತು ನನಗೆ ಒಂದು ದೊಡ್ಡ ಅತಿಯಾದ ಒಂದು ಕ್ವಶನ್ ಮಾರ್ಕ್ ಆಶ್ಚರ್ಯ ಅಂದ್ರೆ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ತರ್ಟೀನ್ ಇಯರ್ಸ್ ಒಂದ್ ಕೇಸ್ ಸಾಲ್ವ್ ಆಗಿಲ್ಲ ಅಂದ್ರೆ ಇದರಿಂದ ಇರೋರು ಎಷ್ಟು ಪವರ್ಫುಲ್ ಇರಬಹುದು ಎಷ್ಟು ಒಂದು ಕಾಂಟ್ಯಾಕ್ಟ್ಸ್ ಇರ್ಬೋದು ಅಂತ ನನಗೂ ಆಶ್ಚರ್ಯ ಆಗ್ತಾ ಇದೆ ಜಸ್ಟ್ ಇಮ್ಯಾಜಿನಿಂಗ್ ಹಿಂಗೆ ಹತ್ ವರ್ಷ ಬೇಕು ಒಂದ್ ಕೇಸ್ ನ ಸಾಲ್ವ್ ಮಾಡೋಕ್ಕೆ ಅಷ್ಟು ಟ್ಯಾಲೆಂಟೆಡ್ ಪರ್ಸನ್ಸ್ ರೇಪ್ ಮಾಡಿರೋರು ಅಷ್ಟು ಒಂದು ತಲೆ ಉಪಯೋಗಿಸಿ ಮಾಡಿದಾರ ಆಮೇಲೆ ಇಂಥವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನನಗೆ ಮೆಸೇಜ್ ಮಾಡಿ ಅಂತ ಹೇಳ್ತಾ ಅಕಸ್ಮಾತ್ ಇದ್ದಾರೆ ಆರ್ ಇಂಚು ದಯವಿಟ್ಟು ಸಪೋರ್ಟ್ ಇದಕ್ಕೆ ಮಾತಾಡ್ಬಿಡ್ರಿ ಅಂತ ನಿಮ್ಮ ಅಕ್ಕ ತಂಗಿರ್ಗೋ ನೀ ನೆಂಥಿಗೋ ಆರ್ ಇಂಶು ಮಾಡ್ತಿದ್ದೆ ನೀನು ಆತರ ಎದೆ ಇದ್ರೆ ಪ್ ಮನುಷ್ಯ ಅಲ್ಲ ಇಟ್ ಈಸ್ ವೆರಿ ಡಿಸ್ಟರ್ಬಿಂಗ್ ನಾನು ಕಂಪ್ಲೀಟ್ ಆಗಿ ಕೇಳ್ಕೊಂಡಾಗ ನನಗೆ ತುಂಬಾನೇ ಮನಸ್ಸಿಗೆ ದುಃಖ ಕೊಟ್ಟಂತ ಒಂದ್ ಸಂಗತಿ ಇದು ಇದ್ರ ಬಗ್ಗೆ ವಿವರಿಸ್ತಾ ಹೋದ್ರೆ ಒಂದ್ ಗಿರೀಶ್ ಹನುಮಂತರ ಸರ್ ಬಗ್ಗೆ ಏನ್ ಧೈರ್ಯ ಸರ್ ನಿಮ್ಗೆ ಹೆಂಗ್ ಸರ್ ವಿಷಯ ಆಚಿತ್ತಂದ್ರಿ ಎಷ್ಟು ನೀಟಾಗಿ ಬೆಳಕಿಗೆ ತಂದಿದ್ದೀರಾ ಎಷ್ಟು ನೀಟಾಗಿ ಡೀಟೇಲ್ಸ್ ಕೊಟ್ಟಿದ್ದೀರಾ ಅಂದ್ರೆ ಸರ್ ಟ್ರಸ್ಟ್ ನಿಂತ ಬಿಕಮ್ ಅ ಫ್ಯಾನ್ ಆಫ್ ಯುವರ್ ನಿಮ್ ಧೈರ್ಯಕ್ಕಂತೂ ಅಬ್ಸಲ್ಯೂಟ್ ಸೆಲ್ಯೂಟ್ ಸರ್ ಆಮೇಲೆ ಈ ತರ ಒಂದು ಕೆಟ್ಟದೆಲ್ಲೋ ಆಗ್ತಾ ಇದೆ ಅಂದಾಗ ಧ್ವನಿ ಎತ್ತೋದಾಗ್ಲಿ ಬಂದು ನಿಂತ್ಕೊಂಡಾಗ್ಲಿ ಡೇರಿಂಗ್ ಆಗಿ ನನ್ನ ಪರ್ಸನಲಿ ತುಂಬಾ ಇಷ್ಟ ಆಯಿತು ಸರ್ ಈ ವಿಷನ್ ಬಗ್ಗೆ ಫಸ್ಟ್ ಟೈಮ್ ಆಗಿರೋ ಘಟನೆ ಅಲ್ಲ ಆಮೇಲೆ ತುಂಬಾ ಸ್ಪೆಸಿಫಿಕ್ ಆಗಿ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ನಾನು ಧರ್ಮಸ್ಥಳ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು ಶಿವನ್ ಭಕ್ತಾನೆ ನಾನು ಆ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಬಟ್ ಆ ಜಾಗದಲ್ಲಿ ಇರೋ ಒಂದು ಸಂಘಟನೆ ಐ ಮೀನ್ ಸಿಚುವೇಶನ್ ಆಗಲಿ ಈಗ ಇರೋ ಒಂದು ಏನೇನು ಏನೇ ನಡೀತಾ ಇದು ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಮತ್ತು ಇದನ್ನ ಬೇರೆ ಟ್ಯಾಕ್ ದಯವಿಟ್ಟು ತಿಳಿಸ್ಬೇಡಿ ಅದಕ್ಕೂ ಕಿಲಾಡಿ ಉಳಿದಾರೆ ಅಂತ ನನಗೆ ಗೊತ್ತು ಅದಕ್ಕೆ ನಾನು ನಿಂತ ಸ್ಪೆಸಿಫೈ ಮಾಡ್ತಾ ಇರೋದು ಮಾತಾಡ್ಕೊಂಡು ಹೋಗ್ಬೇಕು ಅಂದ್ರೆ ವೇದಾವತಿ ಅಂತ ಒಂದು ಟೀಚರ್ ಇರ್ತಾರೆ ನಾನು ಬಗ್ಗೆ ಎನ್ಕ್ವೈರಿ ಮಾಡ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಖುಷಿ ಆ ವ್ಯಕ್ತಿ ಬಗ್ಗೆ ಸಚ್ ಅಂಡ್ ಹಂಬಲ್ ವುಮೆನ್ ಅಂತೆ ಗ್ಯಾಂಗ್ ರೇಪ್ ಮಾಡ್ತಾರಂತೆ ಅದನ್ನ ಹಸ್ಬೆಂಡ್ ಹತ್ರ ಬಂದು ಡೈರೆಕ್ಟ್ ಆಗಿ ಹೇಳ್ತಾರಂತೆ ಇಲ್ಲ ನಾನು ನಿನಗೆ ಲಾಯಕ್ ಅಲ್ಲ ನೀನ್ ತುಂಬಾ ಒಳ್ಳೆಯವನು ನನ್ನ ಈ ತರ ಗ್ಯಾಂಗ್ ರೇಪ್ ಮಾಡ್ಬಿಡ್ತಾರೆ ನನಗೆ ಮನ್ಸು ಒಪ್ತಾ ಇಲ್ಲ ನಿನ್ ಜೊತೆ ಇರೋದಕ್ಕೆ ನನ್ನ ಬಿಟ್ಟುಗಳು ಅಂದಾಗ ಅವ್ರ ಡಾಕ್ಟರ್ ಅವ್ರ ಹಸ್ಬೆಂಡ್ ಅವ್ರು ಹೇಳ್ತಾರಂತೆ ಒಂದು ಮಾತು ಅಯ್ಯೋ ನೋಡಮ್ಮ ನಿನ್ನ ನಿಂದು ತಪ್ಪಲ್ಲ ಆ ನಂದ್ ಮಕ್ಳು ನಿನ ಮಾಡಿರೋದು ನಾನು ನಿನ್ ಜೊತೆ ನಿಂತ್ಕೊಂತೀನಿ ಬಾಫ್ ಕೇಸ್ ಹಾಕು ಫೈಟ್ ಮಾಡೋಣ ಅಂತ ಅಷ್ಟು ಚೆನ್ನಾಗಿ ಅನ್ಯೂನ್ಯತೆ ಇದ್ದಿದ್ದ ಹಸ್ಬೆಂಡ್ ಅಂಡ್ ವೈಫು ಸಡನ್ ಆಗಿ ಒಂದ್ ದಿವಸ ಆಕಸ್ಮಿಕವಾಗಿ ಫೈರ್ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗ್ತಾರೆ ಮನೇಲಿ ಬಂದು ಅವ್ರ ಗಂಡ ನೋಡಿದಾಗ ಅದನ್ನ ಎತ್ಕೊಂಡು ಹೋಗಿ ಸ್ಟೇಷನ್ ಹೇಳಿದಾಗ ಆ ಸ್ಟೇಷನ್ ಗಂಡನೇ ಅರೆಸ್ಟ್ ಮಾಡ್ತಾರಂತೆ ಈ ತರ ನೀನೇ ಸಾಯಿಸಿರೋದ್ ನೀನ್ ಎಂತಿನ ಅಂತ ಬಟ್ ಅದೇ ಇಷ್ಟು ವರ್ಷದಿಂದ ನಡ್ಕೊಂಡ್ ಬಂದಿರೋ ಕಥೆಗಳೇ ಇವೆಲ್ಲ ಸೊ ಇನ್ನೊಬ್ರು ಅಣ್ಣ ತಂಗಿ ಅವ್ರ ಮನೇಲಿ ಇರ್ತಾರೆ ಅದೇನೋ ಒಂದು ಪ್ರಾಪರ್ಟಿ ವಿಷಯಕ್ಕಂತೆ ಈ ರೂಪಿಸ್ತಾರೆ ಅಣ್ಣ ಬದುಕಿದ್ದಾಗ್ಲೆ ತಂಗಿನ ರೇಪ್ ಮಾಡಿ ಅನ್ನನ್ ಕೈಲಿ ತಂಗಿನ ಸಾಯಿಸಿ ಆಮೇಲೆ ಅವ್ನಿಗೆ ಆ ಕಲ್ಲಿಂದ ತಗೊಂಡು ತಲೆ ಜಜ್ಜಿ ಸಾಯಿಸಿದ್ದಾರೆ ಸೊ ಇದೆಲ್ಲ ಎಷ್ಟು ಡಿಸ್ಟರ್ಬಿಂಗ್ ಆಗಿತ್ತು ನನಗೆ ಕೇಳೋವಾಗ ಇನ್ನೊಬ್ರು ಬ್ಯಾಂಕ್ ಮ್ಯಾನೇಜರ್ ಇರ್ತಾರೆ ಅವ್ರ ವೈಫ್ ನೂಟ್ಲಿ ರೇಟ್ ಮಾಡಿ ಸಾಯಿಸ್ತಾರೆ ಅದಾದ್ಮೇಲೆ ಬ್ಯಾಂಕ್ ಮ್ಯಾನೇಜರ್ ಕಂಪ್ಲೇಂಟ್ ಕೊಡೋಕೆ ಹೋದಾಗ ನಿನ್ನೆ ನೀನೇ ಸಾಯಿಸಿದೆ ಅಂತ ಸೇಮ್ ಪ್ರೊಸೀಜರ್ ತಗೊಂಡ್ಬಂದು ಅವ್ರು ಅರೆಸ್ಟ್ ಮಾಡಿ ನನಗೆ ಇದೆಲ್ಲ ತಿಳ್ಕೊಳೋದು ಎಷ್ಟು ನೋವಾಯ್ತು ಮನಸ್ಸಿಗೆ ಅಂದ್ರೆ ಮಾಡೋದು ಅಂದ್ರೆ ವೈ ಇದು ತುಂಬಾನೇ ತಪ್ಪು ಬಟ್ ಸೌಜನ್ಯ ಕೇಸು ಅಂತ ಬಂದಾಗ ನನಗೆ ಪರ್ಸನ್ ಹೇಳ್ತೀನಿ ಪಾಪ ಹೆಣ್ಮಗಳು ಮಾಡಿದ್ಲು ಅಂದ್ರೆ ಪಾಪ ಅಂತ ಒಂದು ಚಿಕ್ಕ ಮಗಳಿಗೆ ಬಹಳ ಬದಬೇಕಾಗಿರುವಂತ ಹುಡುಗಿ ಅದು ಆಮೇಲೆ ಚೌಡೇಶ್ವರಿ ತಾಯಿ ಅಂತೆ ಆ ಹುಡುಗಿ ಅದು ಅವತ್ತಿನ ದಿವಸ ಉಪವಾಸ ಇದಿದ್ದು ಟ್ಯೂಸ್ಡೇ ಅಂತೆ ಅವತ್ ಬೇರೆ ಸೊ ಇದೆಲ್ಲ ನಾನು ಕೇಳಿಸ್ಕೊಂಡಾಗ ಚೌಡೇಶ್ವರಿ ತಾಯಿನೇ ಅವ್ರ ಪಕ್ಕ ನಿಂತ್ಕೊಂಡು ಪರ್ಫೆಕ್ಟ್ ಕ್ರಿಮಿನಲ್ ನ ಹಿಡಿಯಕ್ಕೆಲ್ಲ ಪ್ರಯತ್ನ ಆಗತ್ತೆ ಆಮೇಲೆ ಇದು ಜಸ್ಟಿಸ್ ಹಂಡ್ರೆಡ್ ಪರ್ಸೆಂಟ್ ಸಿಗ್ಬೇಕು ಸೌಜನ್ಯಾಗೆ ನಾವೆಲ್ಲ ಅವ್ರ ಫ್ಯಾಮಿಲಿ ತಾಯಿಗಳಿಗೆ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು ಅನ್ಸುತ್ತೆ ಈ ಸಿಚುವೇಶನ್ ನ ಬೆಳೆದ್ ತಂದು ಇಷ್ಟು ಹೋರಾಟ ಮಾಡ್ತಾ ಇದ್ರಲ್ಲ ಹ್ಯಾಟ್ ಸಾಫ್ಟ್ ಯು ಗೈಸ್ ತುಂಬಾನೇ ಖುಷಿ ಆಯ್ತು ನನ್ಗೆ ಕೇಳಿದಾಗ ನಿಮ್ ವಿಷಯ ಅಲ್ಲ ಈ ಲೆವೆಲ್ಗೆ ಸ್ಟ್ರಾಂಗ್ ಆಗಿದ್ದೀರಾ ನೀವು ಅಂತ ನಾನು ನಿಮ್ಮ ಮಗನೇ ಅನ್ಕೊಳ್ಳಿ ಏನೇ ಇದ್ರು ಆಲ್ವೇಸ್ ದೇವ್ ಫಾರ್ ಯು ಆಮೇಲೆ ಸೌಚನ್ಯಕ್ಕೆ ಡೆಫಿನೆಂಟ್ ಆಗಿ ಒಂದು ನ್ಯಾಯ ಸಿಗಲೇಬೇಕು ಯಾಕಂದ್ರೆ ಆ ಹುಡುಗಿನ ನನ್ನ ಫೋಟೋ ನೋಡಿದಾಗ ಎಷ್ಟು ಅಯ್ಯೋ ಅಯ್ಯನ್ಸ್ತು ನನಗೆ ಅಂದಾಗ ಸಚ್ ಬ್ಯೂಟಿಫುಲ್ ವುಮೆನ್ ಇನ್ನ ಎಷ್ಟು ಜೀವ್ನ ಇತ್ತ ಆ ಹುಡುಗಿಗೆ ಎದೆ ಕಚ್ಚಿ ಪ್ರೈವೇಟ್ ಪಾರ್ಟ್ಸ್ ಆರೇಂಜ್ ಮಾಡ್ ಹಾಕಿದ್ದಾರೆ ಐ ಮೀನ್ ಹೌ ಬ್ರೂಟಲ್ ಇಸ್ ದಿಸ್ ಸೊ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕಡಿವಾಣ ಆಗ್ಲೇಬೇಕು ನನಗೆ ಒಂದು ಖುಷಿ ಕೊಡೋ ವಿಷಯ ಏನು ಅಂದ್ರೆ ಇದಕ್ಕೆ ಇಂಥವ್ರು ಸಪೋರ್ಟ್ ಮಾಡಿಲ್ಲ ಹಂಗೆ ಇಲ್ಲ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದಾರೆ ಆಮೇಲೆ ಗಿರೀಶ್ ಸರ್ ಆಗಿರ್ಬೋದು ಆಮೇಲೆ ಈ ವಿಷಯ ಕೈ ಜೋಡಿಸಿ ಕೇಳ್ಬಿಟ್ಟು ನಂಗೆ ತುಂಬಾ ಖುಷಿ ಆಯ್ತು ಹಂಡ್ರೆಡ್ ಪರ್ಸೆಂಟ್ ಜಸ್ಟಿಸ್ ಅದು ಸಿಕ್ಲೆ ಸಿಗ್ಬೇಕು ಸಿಕ್ಕೇ ಸಿಗುತ್ತೆ ಅಕಸ್ಮಾತ್ ಸಿಕ್ಕಿದ ದಿವಸ ಆ ಆರೋಪಿನ ಜೈಲಿಗೆ ತಳ್ಳ ತಳ್ಳುವಾಗ ಆ ನೋಡೋ ಭಾಗ್ಯ ದೇವ್ನನ್ನು ಕೊಡ್ಲಿ ಅನ್ನೋದು ನಾನು ಬೆಡ್ಕೊಂತ ಇದ್ದೀನಿ ಸೌಜನ್ಯಾಗೆ ಮೇಹರ್ ಸು ರೆಸ್ಟ್ ಇನ್ ಪೀಸ್ ಅವ್ರ ತಂದೆ ತಾಯಿಗೆ ಇನ್ನ ಫ್ಯೂಚರ್ ಅಲ್ಲಿ ಒಳ್ಳೇದಾಗ್ಲಿ ಏನಾದ್ರು ನಾವು ಅವ್ರ ಜೊತೆ ನಿಂತಿದ್ದೀವಿ ಫ್ಯಾಮಿಲಿ ತರ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಇದನ್ನ ಬೇರೆ ವಿಷಯಕ್ಕೆ ತೀರ್ಸೋ ದಯವಿಟ್ಟು ಆ ಕೆಲಸ ಮಾಡಬೇಡ್ರಿ ಮಾಡಿದ್ರೆ ನಿಮ್ ನೀವು ಚೇಂಜ್ ಆಗಲ್ಲ ಥ್ಯಾಂಕ್ ಯು ಸೊ ಮಚ್ ಸಲಾರ್ಗು ಹಾಯ್ ನಮಸ್ಕಾರ ನಾನ್ ನಿಮ್ಮ ರಜತ್ ಫಲಿಯಾಸ್ ಬುಜಿ ಇವತ್ತು ನಾನು ಮಾತಾಡಕ್ ಬಂದಿರೋ ವಿಷಯ ಬಹುಶಃ ತುಂಬಾನೇ ಒಂಥರ ಇಂಪಾರ್ಟೆಂಟ್ ಆಮೇಲೆ ತುಂಬಾ ದೊಡ್ಡ ಸುದ್ದಿ ಮಾಡ್ತಿರೋಂತ ಒಂದು ವಿಷಯ ಅಂತಾನೆ ಹೇಳ್ಬೋದು ನನಗೆ ಯಾಕೆ ನನಗೇನ ಬೇಜಾರಿದೆ ನಾನು ಒಂದು ವಾರ ಆಗಿ ಇದ್ರ ಬಗ್ಗೆ ಸ್ಟಡಿ ಮಾಡೋಣ ಸ್ಟಡಿ ಮಾಡದ್ ಮತ್ತೆ ಸುಮ್ನೆ ಮಾತಾಡೋದ್ ಬೇಡ ಅಂತ ನಾನು ದಿನ ತಡೆದಿದ್ದೆ ಬಟ್ ನನಗೆ ಇವತ್ತು ಒಂದು ಮೆಸೇಜ್ ಬರುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಪುಣ್ಯಾತ್ಮ ಮೆಸೇಜ್ ಮಾಡ್ತಾನೆ ಅಯ್ಯ ಏನಾದ್ರೂ ಈ ವಿಷಯದ ಬಗ್ಗೆ ನೀನು ಮಾತಾಡಿದಾಗ್ಲಿ ಇಲ್ಲ ಧ್ವನಿ ಹಚ್ಚಿದಾಗ್ಲಿ ಗೊತ್ತಾಯ್ತು ಅಂದ್ರೆ ನಿನಗೆ ಏನ್ ಮಾಡ್ಬೇಕು ಗೊತ್ತು ಅಂತಾನೆ ಪುಣ್ಯ ರಿಕ್ವೆಸ್ಟ್ ನ ಅಕ್ಸೆಪ್ಟ್ ಮಾಡಿದ ತಕ್ಷಣನೇ ಅನ್ಸೆಟ್ ಮಾಡ್ಬಿಡ್ತಾನೆ ಇಂತ ಹಿಡಿಗೇಡಿಗಳಿಗೆ ಆಮೇಲೆ ಇಂತ ಕೈಯಲ್ಲಿ ಯಾಕೆ ಮಾಡ್ತೀರಾ ನೀವು ಅನ್ನೋದೇ ನನ್ಗೊಂದು ಆಶ್ಚರ್ಯ ಆಗುತ್ತೆ ಆಮೇಲೆ ಈ ಮೆಸೇಜ್ ನಾನು ಆಮೇಲೆ ಮಾಡೋರಿಗೆ ಹೆಂಗಪ್ಪ ಏನೋ ಟೈ ಸೂಟ್ ಎಲ್ಲ ಹಾಕೊಂಡು ಐ ಟಿ ಕಂಪ್ನಿಲ್ ವರ್ಕ್ ಮಾಡೋ ಕಾಣಿಸ್ತೀನ ನಾನು ಓಡಾಡೋದು ಬೆಳೆದಿರೋದೆಲ್ಲ ಲಗೇರಿ ನನ್ನ ಹತ್ರ ಈ ಆಡ್ಗಳೆಲ್ಲ ಬೇಡ ಅಕಸ್ಮಾತ್ ನಾನು ಮಾಡಿಲ್ಲ ನಟ್ರಿಗಾರ ನಾನು ಜಾಸ್ತಿ ಮಾತಾಡ್ಬಿಡ್ತೀನಿ ಸೊ ದಯವಿಟ್ಟು ಈ ತರ ಮೆಸೇಜ್ಗಳು ನನಗ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ನಾನು ಆಕ್ಚುಲಿ ನಮ್ಮ ಸೌಜನ್ಯ ಅವರ ಕೇಸ್ ಬಗ್ಗೆ ಆಕ್ಚುಲಿ ಇದ್ರ ಬಗ್ಗೆ ಒಂದು ನಮ್ಮ ಸ್ಟಡಿ ವಾರದಿಂದ ಅಲ್ಲಿರೋ ಸ್ನೇಹಿತರಿಗೆ ಎಲ್ಲ ಫೋನ್ ಮಾಡಿ ವಿಷಯಗಳು ಕಂಪ್ಲೀಟ್ ಆಗಿ ತಿನ್ಕೊಡ್ಮೇಲೆ ಬಟ್ ಒಂದು ವಾರ ಎಷ್ಟು ಡಿಸ್ಟರ್ಬಿಂಗ್ ಆಗಿದೆ ಆ ಸ್ಟೋರಿ ಅಂದಾಗ ಹೆಂಗ್ ವರ್ಣಿಸಬೇಕು ಅನ್ನೋದು ನನಗೆ ತುಂಬಾನೇ ಒಂದು ಕಷ್ಟ ಕೊಟ್ಟಂತ ಒಂದು ವಿಷಯ ಇದು ಆ ಹೆಣ್ಮಗಳು ಅದೆಷ್ಟು ನೋವು ತಿಂದಿರ್ತಾಳೋ ಅದೆಷ್ಟು ಅನುಭವಿಸಿರ್ತಾಳೋ ಆ ದೇವ್ರಿಗೆ ಗೊತ್ತು ನನಗೆ ಒಂದು ದೊಡ್ಡ ಅತಿಯಾದ ಒಂದು ಕ್ವಶನ್ ಮಾರ್ಕ್ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ತರ್ಟೀನ್ ಇಯರ್ಸ್ ಒಂದು ಕೇಸ್ ಸಾಲ್ವ್ ಆಗಿಲ್ಲ ಅಂದ್ರೆ ಇದರಿಂದ ಇರೋರು ಎಷ್ಟು ಪವರ್ಫುಲ್ ಇರ್ಬೋದು ಎಷ್ಟು ಒಂದು ಕಾಂಟ್ಯಾಕ್ಟ್ಸ್ ಇರ್ಬೋದು ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ ಇಮ್ಯಾಜಿನಿಂಗ್ ಹಿಂಗೆ ಹತ್ಮೂರು ವರ್ಷ ಬೇಕು ಒಂದು ಸಾಲ್ವ್ ಮಾಡಕ್ಕೆ ಅಷ್ಟು ಟ್ಯಾಲೆಂಟೆಡ್ ಪರ್ಸನ್ಸ್ ರೇಪ್ ಮಾಡಿರೋರು ಅಷ್ಟು ಒಂದು ತಲೆ ಉಪಯೋಗಿಸಿ ಮಾಡಿದಾರ ಆಮೇಲೆ ಇಂಥವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನನಗೆ ಅದನ್ನ ಮೆಸೇಜ್ ಮಾಡಿ ವಿಷಯದ ಬರಬೇಡ ಅಂತ ಹೇಳ್ತಾ ಇದಾರಲ್ಲ ಅಕಸ್ಮಾತ್ ಏನಾದ್ರೂ ನಿಮ್ಮ ಅಮ್ಮನ್ಗೆ ಆರು ಇಂಚು ಮಣ್ಣು ತುರ್ಕಿದ್ರೆ ನಿಮ್ಗೆ ದಯವಿಟ್ಟು ಇದಕ್ಕೆ ಸಪೋರ್ಟ್ ಇದಕ್ಕೆ ಮಾತಾಡ್ಬಿಡ್ರಿ ಅಂತ ನಿಮ್ಮ ತನ್ನೆಂತಿಗೋ ಆ ರೆನ್ಸ್ ಮಣ್ಣು ತುರ್ಕಿದ್ರೆ ಏನಪ್ಪಾ ಮಾಡ್ತಿದ್ದೆ ನೀನು ಆ ತರ ಎಲ್ಲ ಅಪ್ಪ ನೀವೆಲ್ಲ ಮನುಷ್ಯರೇ ಅಲ್ಲ ಗುರು ಇಟ್ ಇಸ್ ವೆರಿ ಡಿಸ್ಟರ್ಬಿಂಗ್ ನಾನು ಕಂಪ್ಲೀಟ್ ಆಗಿ ಕೇಳ್ಕೊಂಡಾಗ ನನಗೆ ತುಂಬಾನೇ ಮನಸ್ಸಿಗೆ ದುಃಖ ಕೊಟ್ಟಂತ ಒಂದ್ ಸಂಗತಿ ಇದು ಇದ್ರ ಬಗ್ಗೆ ವಿವರಿಸ್ತಾ ಹೋದ್ರೆ ಒಂದು ಗಿರೀಶ್ ಹನುಮಂತರನ್ ಸರ್ ಬಗ್ಗೆ ಧೈರ್ಯ ಸರ್ ಎಷ್ಟು ನೀಟಾಗಿ ಬೆಳಕು ತಂದ್ ನೀಟೇಲ್ಸ್ ಕೊಟ್ಟಿದ್ದೀರಾ ಅಂದ್ರೆ ಆಫ್ ಯುವರ್ ನಿಮ್ ಆಮೇಲೆ ಈ ತರ ಒಂದು ಕೆಟ್ಟದ್ದೆಲ್ಲೋ ಆಗ್ತಾ ಇದೆ ಅಂದಾಗ ಧ್ವನಿ ಎತ್ತೋದಾಗ್ಲಿ ಬಂದು ನಿಮ್ದಾಗ್ಲಿ ನನ್ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಸರ್ ಈ ವಿಷಯ ತೊಂದ್ರೆ ಫಸ್ಟ್ ಟೈಮ್ ಆಗಿರೋ ಘಟನೆ ಅಲ್ಲ ಆಮೇಲೆ ಇದನ್ನ ತುಂಬಾ ಸ್ಪೆಸಿಫಿಕ್ ಆಗಿ ಕ್ಲಿಯರ್ ನಾನು ಧರ್ಮಸ್ಥಳ ನಾನು ಶಿವನ್ ಬರ್ತಾನೆ ನಾನು ಆ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಬಟ್ ಆ ಜಾಗದಲ್ಲಿ ಇರೋ ಒಂದು ಸಂಘಟನೆ ಐ ಮೀನ್ ಸಿಚುವೇಶನ್ ಆಗಲಿ ನಡೀತಾ ಇರೋ ಒಂದು ಏನೇ ನಡೀತಾ ಇದ್ದು ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಅವತ್ತು ಇದನ್ನ ಬೇರೆ ಟಾಗಿ ದಯವಿಟ್ಟು ತಿಳಿಸ್ಬೇಡ್ರಿ ಆದಕ್ಕೂ ಕಿಲಾಡಿಗಳು ಇದಾರೆ ಅಂತ ನನಗೆ ಗೊತ್ತು ಅದಕ್ಕೆ ನಾನು ನಿಂತ ಸ್ಪೆಸಿಫೈ ಮಾಡ್ತಾರೆ ಅಷ್ಟ ಮಾತಾಡ್ಕೊಂಡು ಹೋಗಬೇಕು ಅಂದ್ರೆ ವೇದಾವತಿ ಅಂತ ಒಂದು ಟೀಚರ್ ಇರ್ತಾರೆ ನಾನು ಅವ್ರ ಬಗ್ಗೆ ಎನ್ಕ್ವೈರಿ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಖುಷಿ ಆಯ್ತು ವ್ಯಕ್ತಿ ಬಗ್ಗೆ ತಿಳ್ಕೊಳೋದು ನನಗೆ ಅಂದ್ರೆ ಸಚ್ ಟೂತ್ ಇನ್ ಹಂಬಲ್ ವುಮೆನ್ ಅಂತೆ ಅವ್ರನ್ನ ಗ್ಯಾಂಗ್ ರೇಪ್ ಮಾಡ್ತಾರಂತೆ ಅದನ್ನ ಹಸ್ಬೆಂಡ್ ಹತ್ರ ಬಂದು ಡೈರೆಕ್ಟ್ ಆಗಿ ಹೇಳ್ತಾರಂತೆ ಇಲ್ಲ ನಾನು ಲಾಯಕ ಅಲ್ಲ ತುಂಬಾ ಒಳ್ಳೆವನು ಗ್ಯಾಂಗ್ ರೇಪ್ ಮಾಡ್ಬಿಡ್ತಾರೆ ನನಗೆ ಮನ್ಸು ಒಪ್ತಾ ಇಲ್ಲ ನಿನ್ ಜೊತೆ ಇರೋದಕ್ಕೆ ನನ್ನ ಬಿಟ್ಟುಗಳು ಅಂದಾಗ ಅವ್ರು ಡಾಕ್ಟರ್ ಅವ್ರ ಹಸ್ಬೆಂಡ್ ಅವ್ರು ಹೇಳ್ತಾರಂತೆ ಒಂದ್ ಮಾತು ಅಯ್ಯೋ ನೋಡಮ್ಮ ನಿನ್ನ ನಿಂತು ತಪ್ಪಲ್ಲ ಆ ನನ್ನ ಮಕ್ಕಳು ನಿನಗೆ ಮಾಡಿರೋದು ನಾನ್ ನಿನ್ ಜೊತೆ ನಿಂತ್ಕೊಂತೀನಿ ಫೈಟ್ ಮಾಡಲ್ಲ ಅಂತ ಅಷ್ಟು ಚೆನ್ನಾಗೆ